ನೀ ಗಿರೀಸ್ ಅಡ್ ಗಿರೀಸ್ ಅ ಶೇರ್ಡ್ ವಿಲ್ಟರ್ಜೆಸ್ ಚಲನಚಿತ್ರದ ಓಪನಿಂಗ್ಗೆ ಎಲ್ಲರೂ ಬಂದಿದ್ದಕ್ಕೆ ಧನ್ಯವಾದಗಳು ಯು ಮಸ್ಟ್ ಎಮ್ ನಾಟ್ ಸೀನ್ ಅ ವೈಲ್ಡ್ ಲೈಫ್ ಫಿಲ್ಮ್ ಲೈಕ್ ದಿಸ್ ಇನ್ ಲಾಂಗ್ ಲಾಂಗ್ ಕೈಮ್ ಕಮಿಂಗ್ ಔಟ್ ಯುವರ್ ಬಿಗ್ ಸ್ಕ್ರೀಮ್ ಸೊ ದಟ್ಸ್ ಅಕ್ಟಿಂಗ್ ಇಟ್ ಸೆಲ್ ವಿೌಟ್ ಫಾದರ್ ಐ ಡೂ ಲೆಟ್ ಬಿ ಇಂಟ್ರೊಡ್ಯೂಸ್ ಯು ದ ಡೈರೆಕ್ಟರ್ ಆಫ್ ದ ಫಿಲ್ ಸಂದೇಶ್ ಕರ್ ಟೇಕ್ ಓವರ್ ಥ್ಯಾಂಕ್ ಯು ಹರ್ಷ್ ಕೈ ಕಮಿಂಗ್ ಯರ್ ದಿಸ್ ಇಸ್ ಎ ವೆರಿ ರೇರ್ ಮೂಮೆಂಟ್ ವೈಲ್ಡ್ ಲೈಫ್ ಡಾಕ್ಯುಮೆಂಟ್ ಈಸ್ ಕಮಿಂಗ್ ಆನ್ ದ ಬಿಗ್ ಸ್ಕ್ರೀನ್ ಸೊ ಐ ಹೋಪ್ ಆಲ್ ಇಫ್ ಯು ಕಮ್ ಆ್ಯಂಡ್ ಎಕ್ಸ್ಪೀರಿಯನ್ಸ್ ಆನ್ ದ ಬಿಗ್ ಸ್ಕ್ರೀನ್ ಈ ಥರ ಚಲನಚಿತ್ರ ಬಂದು ನಮ್ಮ ಈ ಪಿ ವಿಆರ್ ಆಗಲಿ ದೊಡ್ಡ ಸ್ಕ್ರೀನಲ್ಲಾಗಲಿ ಭಾಳ ತರೋದು ಭಾಳ ರೇರ್ ಇದು ನಮಗೂ ಕೂಡ ಯೂಶ್ವಲಿ ಇದು ಟೆಲಿವಿಷನ್ಗೆ ಮಾಡ್ತೀವಿ ನ್ಯಾಷನಲ್ ಜೋಗ್ರಾಫಿಗೆ ಮಾಡಿದ್ದೀವಿ ಡಿಸ್ಕವರಿಗೆ ಮಾಡಿದ್ದೀವಿ ನೆಟ್ಫ್ಲಿಕ್ಸಿಗೆ ಮಾಡಿದ್ದೀವಿ ನಮ್ಮ ಇಂಡಿಯಾದಲ್ಲಿರೋದು ಪಕ್ಷಿ ಪ್ರಾಣಿಗಳು ಇದು ನಮ್ಮ ಮಕ್ಕಳು ನೋಡಬೇಕು ಇದ್ರ ಬಗ್ಗೆ ತಿಳ್ಕೋಬೇಕು ಇದ್ರ ಬಗ್ಗೆ ಒಂದು ಸ್ವಲ್ಪ ಆನಂದಿಸಬೇಕು ಆ ಎಜುಕೇಷನ್ ಎಂಟರ್ಟೈನ್ಮೆಂಟ್ ಅನ್ನೋದಿದೆಯಲ್ಲ ಅದು ಭಾಳ ಮುಖ್ಯ ಇದು ನೀಲ್ಗಿರಿ ಡಾಕ್ಯುಮೆಂಟ್ಲಿ ಬಂದು ನಮ್ಮ ನಮ್ಮ ರೋಹಿಣಿ ನೀಲ್ಗಣಿ ಫಿಲಾಸ್ಫೀಸ್ ಎಜುಕೇಷನ್ ಬಗ್ಗೆ ಭಾಳ ಕಾನ್ಸಂಟ್ರೇಟ್ ಮಾಡ್ತಾರೆ ಸೊ ಈ ಡಾಕ್ಯುಮೆಂಟ್ಲಿ ಬಂದು ಎಜುಕೇಷನಲ್ ಎಫರ್ಟ್ ಆದರೆ ಬರೀ ಎಜುಕೇಷನ್ ಆದರೆ ಯಾರು ಬಂದು ನೋಡೋದಿಲ್ಲ ಅದ್ರ ಜೊತೆ ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಇದ್ದರೆ ಆವಾಗ ಹೆಚ್ಚಾಗಿ ಜನ ಬರ್ತಾರೆ ಮಕ್ಕಳು ಬರ್ತಾರೆ ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳುವಳಿಕೆ ಬರುತ್ತೆ ಈ ಪಕ್ಷಿ ಪ್ರಾಣಿಗಳ ಬಗ್ಗೆ ಮತ್ತು ನೀಲಿರೀಜ್ ಬಗ್ಗೆ ಯಾಕೆ ಮಾಡಿರುವುದು ಅಂದರೆ ನಮ್ಮ ನೀಗಿರೀಜ್ ಅನ್ನೋದು ನಮ್ಮ ನಮ್ಮ ಭಾರತದ ಮೊಟ್ಟ ಮೊದಲನೆಯ ಯುನೆಸ್ಕೋ ಬಯೋಸ್ಫಿಯರ್ ರಿಸರ್ವ್ ಹಾಗಂದರೆ ಇದು ಭಾಳ ಇಂಪಾರ್ಟೆಂಟ್ ಜಾಗ ನಮ್ಮ ಪ್ರೊಟೆಕ್ಟ್ ಮಾಡೋಕ್ಕೆ ನಮ್ಮ ನೀರು ನಮ್ಮ ಗಾಳಿ ಇದೆಲ್ಲ ರಕ್ಷಿಸುವ ಜಾಗ ಈ ಥರ ನೀಲ್ಗಿರೀಸು ನಮ್ಮ ಪಶ್ಚಿಮ ಘಟ್ಟಗಳು ಪ್ರಪಂಚದಲ್ಲೇ ಭಾಳ ಮುಖ್ಯವಾದ ಜಾಗ ಮತ್ತು ಇನ್ನೊಂದೇನೆಂದರೆ ಇಲ್ಲಿ ಸಿಗುವಂಥ ಪಕ್ಷಿ ಪ್ರಾಣಿಗಳು ಕಪ್ಪೆ ಇದು ಹಾವು ಅದೆಲ್ಲ ಬೇರೆ ಪ್ರಪಂಚದಲ್ಲಿ ಬೇರೆ ಎಲ್ಲೂ ಸಿಗೋದಿಲ್ಲ ಸೊ ನಮ್ಮ ಡಾಕ್ಯುಮೆಂಟ್ರಿನಲ್ಲಿ ಹೀರೋಗಳು ಬಂದು ಇಲ್ಲಿ ನೋಡ್ತೀರಾ ಕರಡಿ ಆಗಲಿ ನಮ್ಮ ಬ್ಲ್ಯಾಕ್ ಟ್ಯಾಂಕರ್ ಆಗಲಿ ನಮ್ಮ ಕರಿ ಚಿತ್ರ ಹುಲಿ ಅದೆಲ್ಲ ಬಿಟ್ಟು ಬೇರೆ ಚಿಕ್ಕ ಚಿಕ್ಕ ಪ್ರಾಣಿಗಳು ಇದೆ ಒಂದು ನೀಲಗಿರಿ ಸೇರಿಯಾ ಅಂತ ಈ ಫುಲ್ ಪ್ರಪಂಚದಲ್ಲಿ ಬರೀ ನಿಲ್ಗಿಣಿಗೆ ಮಾತ್ರ ಸಿಗೋದು ಸೊ ನಮ್ಮ ಡಾಕ್ಯುಮೆಂಟ್ರಿನಲ್ಲಿ ಆ ಥರ ಸಣ್ಣ ಪುಟ್ಟ ಚಿಕ್ಕ ಪ್ರಾಣಿಗಳೇ ಹೀರೋ ಅದ್ರ ಬಗ್ಗೆ ಯಾರಿಗೂ ಹೆಚ್ಚಾಗಿ ಗೊತ್ತಿರೋದಿಲ್ಲ ಸೊ ಈ ಡಾಕ್ಯುಮೆಂಟ್ರಿ ಬಂದು ಅದನ್ನು ದೊಡ್ಡದಾಗಿ ತೋರಿಸಿದ್ರೆ ಎಲ್ಲರೂ ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಬೋದು ಆನಂದಿಸ್ಬೋದು ಆ ತಿಳುವಳಿಕೆ ಬಂದರೆ ಒಂದು ಸ್ವಲ್ಪ ಅದ್ರ ಬಗ್ಗೆ ಪ್ರೊಟೆಕ್ಟ್ ಮಾಡೋಕ್ಕೂ ಒಂದು ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ ಹಾಗಾಗಿ ಈ ಎಜುಕೇಶನಲ್ ಡಾಕ್ಯುಮೆಂಟ್ರಿ ನಮ್ಮ ರೋಹಿಣಿ ನಿಲ್ಕಣಿ ಗ್ರಾ ಫಿಲಾನ್ಸಫ್ರಿ ಜೊತೆ ಸೇರಿಕೊಂಡು ಈ ಡಾಕ್ಯುಮೆಂಟ್ರಿ ನಮ್ಮ ಫುಲ್ ಭಾರತಕ್ಕೆ ತಂದಿದ್ದೀವಿ ದೊಡ್ಡ ಸ್ಕ್ರೀನಲ್ಲಿ ಫುಲ್ ಇಂಡಿಯಾದಲ್ಲಿ ರಿಲೀಸ್ ಆಗ್ತಾ ಇದೆ ಜುಲೈ ಹನ್ನೆರಡನೇ ತಾರೀಕು ಸೊ ಎಲ್ಲರೂ ಬರಬೇಕು ಜುಲೈ ಏಯ್ಟೀನ್ ಇಟ್ ಬಿ ಲಾಂಚಿಂಗ್ ಆಲ್ ಅಕ್ರಾಸ್ ಇಂಡಿಯಾ ಆ್ಯಂಡ್ ವಿ ವಾಂಟ್ ಆಲ್ ಟು ಕಮ್ ವಾಚ್ ಎಕ್ಸ್ಪೀರಿಯನ್ಸಿಂಗ್ ಆನ್ ದ ಬಿಗ್ ಸ್ಕ್ರೀನ್ And we need your support, we need you to show it to all of your children for future generations. It's most important. So, thank you, thank you all for coming. Yes. Shh. ಇವಾಗ ಇದು ನೀಂತ್ರಿ ಅನ್ನೋದು ನಮ್ಮ ಕರ್ನಾಟಕ ಕೇರಳ ತಮಿಳುನಾಡು ಈ ಮೂರು ಸ್ಟೇಟ್ ಅದು ನಾವು ಶೂಟಿಂಗ್ ಮಾಡಿದಿವಿ ಈ ಮೂರು ವರ್ಷ ಇದು ಮಾಡೋಕ್ಕೆ ನಮ್ಮ ಫುಲ್ ತುರ್ತು ತಂಡ ಪೂರ ಸೇರಿಕೊಂಡು ಮೂರು ವರ್ಷದಲ್ಲಿ ಈ ಮೂರು ಸ್ಟೇಟ್ ಕವರ್ ಮಾಡಿಕೊಂಡು ಮಾಡಿರೋದು ಕ್ಯಾಮ್ರಾ ನಾವು ಭಾಳಷ್ಟು ಬೇರೆ ಬೇರೆ ಟೈಪ್ ಕ್ಯಾಮ್ರಾಗ ಯೂಸ್ ಮಾಡಿದ್ದೀವಿ ಅದರಲ್ಲಿ ಸೋನಿ ಸೋನಿ ಕ್ಯಾಮ್ರಾ ಹೆಚ್ಚಾಗಿ ಯೂಸ್ ಮಾಡಿದ್ವಿ ಕ್ಯಾಮ್ರಾಮನ್ ನಾನೊಬ್ಬ ಕ್ಯಾಮ್ರಾಮ್ಯನ್ ಅದ್ರ ಜೊತೆ ನಮ್ಮ ಫುಲ್ ತಂಡ ಕ್ಯಾಮ್ರಾಮನ್ಗಳು ಪೂರಿ ಸುಮಾರು ಜನ ಇದ್ದಾರೆ ಇಲ್ಲಿ ಒಂದು ಐದಾರು ಜನ ಕ್ಯಾಮ್ರಾಮನ್ ಇದ್ದಾರೆ ಮ್ಯೂಸಿಕ್ ಬಂದು ಸುಶೀಲ ರಾಮನ್ ಅಂತ ಸುಶೀಲ ರಾಮನ್ ಸ್ಯಾಮ್ ಮತ್ತೆ ನೀಲ್ ಅಧಿಕಾರಿ ಅಂತ ಅವ್ರದ್ದು ಭಾಳ ಟೀಪ್ ರಿಚ್ ಮ್ಯೂಸಿಕ್ ಸುಶೀಲ ರಾಮನ್ ಅವರು ಮ್ಯೂಸಿಕ್ ಮಾಡಿದ್ದಾರೆ ಅವರು ಅವರೇ ನರೇಶನ್ ಕೂಡ ಅವರೇ ಕೊಟ್ಟರು ಸ್ಪೆಷಲ್ ಸ್ಪೆಷಲ್ ಬಂದು ನಮ್ಮ ಡಾಕ್ಯುಮೆಂಟರಿ ಹೀರೋಗಳೆಲ್ಲ ನನ್ನ ಹಿಂದೆ ಇದ್ದಾರೆ ಗ್ರೇಟ್ ಪಾರ್ಬಲ್ ಇಂದ ಹಿಡಿದು ಹುಲಿಯಿಂದ ಹಿಡಿದು ಕರಡಿಯಿಂದ ಹಿಡಿದು ಕಾಫಿ ಕರಿಚುತ್ತೆ ಆನೆ ವೈಲ್ಡ್ ಡಾಗ್ಸ್ ನೀಲ್ಗಿರಿ ಟಾರ್ ನೀಲ್ಗಿರಿ ಸೇಯ್ಯ ಇದೆಲ್ಲ ನಮ್ಮ ಪಿಕ್ಚರ್ಗಳಲ್ಲಿ ಹೀರೋಗಳು ಇದು ಎಪ್ಪತ್ತೈದು ನಿಮಿಷ ಸೆವೆಂಟಿ ಫೈವ್ ಮಿನಿಟ್